ಓಂ ಗಣಾನಾಂತ್ವಾ ಗಣಪತಿಗುಂಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತ್ವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಾಸ್ಪತಾನ ಷಣ್ವನ್ನೋದ ವಿಶ್ರೀದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಮಂಗಳವಾರ ಬಹಳ ವಿಶೇಷವಾಗಿ ಇವತ್ತಿನ ದಿನ ಭವಿಷ್ಯವನ್ನ ದ್ವಾದಶ ರಾಶಿಗಳಿಗೆ ನೋಡೋಣ. ಬಹಳ ವಿಶೇಷವಾಗಿ ಇವತ್ತಿನ ದಿವಸ ದ್ವಾದಶ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಇರ್ತಕ್ಕಂಥ ದಿನ. ಬಹಳ ವಿಶೇಷವಾಗಿ ನೋಡೋದಾದ್ರೆ ಯೋಗ, ಯಾವ ಯೋಗ ಇದೆ ಮಂಗಳವಾರ ಅಂತಕ್ಕಂಥದ್ದು ಸುಕರ್ಮ ಯೋಗ ಇರ್ತಕ್ಕಂಥದ್ದು. ಕರ್ಣವನ್ನ ನೋಡೋಣ. ಕರ್ಣ ಭವಕರ್ಣ ಹಾಗೂ ಬಾಳವಕರ್ಣ ಇರ್ತಕ್ಕಂಥ ಎರಡು ಕರ್ಣಗಳ ಬದಲಾವಣೆ ಇದೆ. ಖಂಡಿತವಾಗಿ ಒಂದು ರೀತಿಯಾಗಿ ವಿಶೇಷವಾದಂಥ ದಿನ ಕೂಡ ಇವತ್ತಾಗ್ತದೆ. ಹಾಗೆ ಚಂದ್ರನ ಸಂಚಾರ ಯಾವ ನಕ್ಷತ್ರದಲ್ಲಿದೆ? ಚಂದ್ರ ಇವತ್ತಿನ ದಿವಸ makara rashi ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರ. ಮೊದಲು ಚಂದ್ರ ಇರ್ತಕ್ಕಂಥದ್ದು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಶ್ರವಣ ನಕ್ಷತ್ರದಲ್ಲಿ, ತದನಂತರ ಮಕರ ರಾಶಿಯಲ್ಲಿ, ಅದೇ ಮಕರ ರಾಶಿಯಲ್ಲಿ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಬಹಳ ವಿಶೇಷವಾಗಿ ಇವತ್ತಿನ ದಿವಸ ಕಾಲಮಾನವನ್ನು ನೋಡೋದಾದ್ರೆ ಮೊದಲು ರಾಹುಕಾಲ ಯಾವ ಒಂದು ಸಮಯದಲ್ಲಿದೆ? ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಹದಿನೆಂಟು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ರಾಹುಕಾಲ ಇರ್ತಕ್ಕಂಥ ದಿನ. ಹಾಗೆ ಯಮಗಂಡಕ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕೂಡ ಯಮಗಂಡಕ ಕಾಲ ಇರ್ತಕ್ಕಂಥದ್ದು. ಹಾಗೆ ಗುಳಿಕ ಕಾಲ ನೋಡೋದಾದ್ರೆ ಇವತ್ತಿನ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷದಿಂದ ಒಂದು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಇವತ್ತಿನ ಒಂದು ಗುಳಿಕ ಕಾಲ ಇರ್ತಕ್ಕಂಥದ್ದು. ದ್ವಾದಶ ರಾಶಿಗಳ ಫಲ ಹೇಗಿರುತ್ತೆ? makara rashi ಧನಿಷ್ಠಾ ನಕ್ಷತ್ರ ಅಂತ ನಾವು ನೋಡಿದ್ವಿ. ಧನಿಷ್ಠಾ ನಕ್ಷತ್ರ makara rashi ಯಾವ ಒಂದು ಇವತ್ತಿನ ದಿವಸ ಅಭಿವೃದ್ಧಿಯನ್ನು ಕೊಡುತ್ತಾ, ಯಾರಿಗೆ ಆ ಒಂದು ಫಲಗಳು ಸುಮಾರಾಗಿರುತ್ತೋ ನೋಡೋಣ. ಮೊದಲು ನಾವು ಮೇಷರಾಶಿ, ಮೇಷರಾಶಿಯವರಿಗೆ ಇವತ್ತಿನ ದಿವಸ ಖಂಡಿತ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬತೆ ಅಂತ ನಾವು ನೋಡಿದ್ವಿ. ಕೆಲಸ ಕಾರ್ಯಗಳಲ್ಲಿ ವಿಳಂಬತೆ ಇರ್ತಕ್ಕಂಥದ್ದು ಅಥವಾ ಮತ್ತಿಗೆ ಸಾಲ ಇದ್ದಂಥಕ್ಕವ್ರಿಗೆ ಸ್ವಲ್ಪ ಬಾಧಾ ಸ್ಥಾನವನ್ನು ನಾವು ನೋಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸಾಲಗಳು ಬೇಗ ಸಿಗೋದು ಕಷ್ಟ ಆಗ್ತದೆ, ಅಥವಾ ಏನಾದರೂ ನೀವು ಸಾಲ ಯಾರಿಗೋ ಕೊಡೋಕ್ಕಾಗಿತ್ತು, ಅಡ್ಜಸ್ಟ್ ಮಾಡಿದ್ದೆ ಕೊಡೋಕ್ಕಾಗ್ತಾ ಇಲ್ಲ ಅಂತಕ್ಕಂಥ ಸನ್ನಿವೇಶ ಬರುತ್ತೆ. ಆರೋಗ್ಯದಲ್ಲಿ ಒಂದಿಷ್ಟು ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಖಂಡಿತವಾಗಿ ಇವತ್ತಿನ ದಿವಸ ಒಳ್ಳೆಯ ಒಂದು ಸನ್ನಿವೇಶಗಳನ್ನು ನೋಡ್ತಕ್ಕಂಥದ್ದು ಕಡಿಮೆ ಅಂತ ನಾವು ನೋಡ್ತೀವಿ. ಇವತ್ತಷ್ಟು ಅಭಿವೃದ್ಧಿಯನ್ನ ಮೇಷರಾಶಿಯವರಿಗೆ ಕೊಡದಲ್ಲೇ ಇರ್ತಕ್ಕಂಥದ್ದು ಇರುತ್ತೆ. ಆದಷ್ಟು ನೀವು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ. ರೆಡ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಮೇಷರಾಶಿಯವರಿಗೆ.
ಅಥವಾ ಓಂ ಅಮ್ಮನುಮತೇ ನಮಃ ಇಡೀ ದಿವಸ ಪ್ರಾರ್ಥನೆ ಮಾಡೋದ್ರಿಂದ, ಅಥವಾ ಓಂ ಅಮ್ಮಂಗಾರಕಾಯ ನಮಃ ಬಹಳ ವಿಶೇಷವಾಗಿ ಮೇಷರಾಶಿಯವರಿಗೆ ಫಲಗಳನ್ನು ಕೊಡುತ್ತೆ. ಇಲ್ಲಾಂದರೆ ಸಾಧಾರಣ ಫಲಗಳನ್ನು ಮೇಷರಾಶಿಯವರಿಗೆ ಇವತ್ತಿನ ದಿವಸ ನೋಡ್ತಕ್ಕಂಥದ್ದಿರುತ್ತೆ. ಹಾಗೆ vrishabha rashi, ವೃಷಭ ರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಕುಜ ಮೌಢ್ಯನಾಗ್ತಾ ಇದ್ದಾನೆ. ನಿಮಗೆ ನೋಡೋದಾದರೆ ಒಂದು ರೀತಿಯಾಗಿ ಮಕರ ರಾ ಮಕರ ರಾಶಿಯಲ್ಲಿ ನಮಗೆ ಸೂರ್ಯನ ಸಂಚಾರ, ಹಾಗೆ ಕುಂಭರಾಶಿಯಲ್ಲೂ ಕೂಡ ಸಂಚಾರ ಆಗ್ತಕ್ಕಂಥದ್ದಿರುತ್ತೆ. ನೀವು ವೃಷಭ ರಾಶಿಯವ್ರಿಗೆ ಮಂದ ಬುದ್ಧಿಯ ಒಂದು ಪ್ರವೃತ್ತಿ ಇವತ್ತಿನ ದಿವಸ ಬರುತ್ತೆ. ಮಂದ ಬುದ್ಧಿ, ಕೆಲ ನಿಮ್ಮ ಒಂದು ಬುದ್ಧಿಯಲ್ಲಿ ಏನೋ ವಿಳಂಬತೆಯನ್ನು ನೀವು ನೋಡ್ತೀರ. ಯಾಕೋ ಇವತ್ತಿನ ದಿವಸ ಅಷ್ಟು ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದೇ ಆಗಲಿ, ನಿಮ್ಮ ಬುದ್ಧಿ ವಿದ್ಯಾರ್ಥಿಗಳಿಗೆ ಯಾವುದರಲ್ಲೇ ಆಗಲಿ ಮಂಗಳವಾರ ಅಷ್ಟು ಶುಭವನ್ನು ತಂದುಕೊಡೋದಿಲ್ಲ. ಅಡೆತಡೆಗಳು ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಮನಸ್ಸಿನಲ್ಲಿ ಅಷ್ಟು ಉಲ್ಲಾಸ ಭರಿತವಾದಂಥ ವಾತಾವರಣವನ್ನು ಇರೋದಿಲ್ಲ. ಆರೋಗ್ಯದ ಮೇಲೆ ಸ್ವಲ್ಪ ಮಟ್ಟಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶವನ್ನು ನಾವು ನೋಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಆದಷ್ಟು ಆಂಜನೇಯನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಹಣ ಖರ್ಚುಗಳು ಸಹಿತವಾಗಿ ಇವತ್ತಿನ ದಿವಸ ಜಾಸ್ತಿ ಆಗ್ತಕ್ಕಂಥದ್ದು ಸನ್ನಿವೇಶವನ್ನು ತೋರಿಸುತ್ತೆ. ಭಾಳ ಕೇರ್ಫುಲ್ ಆಗಿದ್ದರೆ ಭಾಳಷ್ಟು ಒಳ್ಳೆಯದಾಗ್ತದೆ. ಇಲ್ಲಾಂದರೆ ತಮಗೂ ಸಹಿತವಾಗಿ ಹಣದ ಅಡಚಣೆ ಬರ್ತಕ್ಕಂಥದ್ದು, ಭಾಳಷ್ಟು ಸಮಸ್ಯೆ ಕೊಡ್ತಕ್ಕಂಥದ್ದು ಇರುತ್ತೆ. ನೀವು ಇವತ್ತಿನ ದಿವಸ ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ತೊಗರಿ ಬೇಳೆ ದಾನ ಮಾಡಿ ಅಥವಾ ಆರೆಂಜ್ ಕಲರ್ ಯೂಸ್ ಮಾಡ್ತಕ್ಕಂಥದ್ದು ಭಾಳ ವಿಶೇಷ ಫಲ ಪ್ರಾತಿನಿಧ್ಯವನ್ನು ತರುತ್ತೆ. ಮಿಥುನ ರಾಶಿಯವರಿಗೆ ನೋಡೋಣ. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ನಾಲ್ಕರ ಸ್ಥಾನದಲ್ಲಿ ಕುಜ ಇದ್ದಾನೆ. ನಾಲ್ಕರ ಸ್ಥಾನ ಕನ್ಸಿಡರ್ ಮಾಡೋದಾದ್ರೆ ಹಾಗೆ ವಿಶೇಷ ಫಲ ಏನಾದರೂ ಸಿಗುತ್ತಾ ನಿಮಗೆ? ಇವತ್ತು ವಾಹನದಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಮನೆಯವರೊಟ್ಟಿಗೆ ಮನಸ್ತಾಪಗಳು ಜಾಸ್ತಿ ಬರ್ತಕ್ಕಂಥದ್ದು ಸನ್ನಿವೇಶ ತೋರಿಸುತ್ತೆ. ಮನಸ್ತಾಪಗಳು ಜಾಸ್ತಿ ಇರುತ್ತೆ, ಮನೆಯಲ್ಲಿ ಕಾದಾಟಗಳು ಜಾಸ್ತಿ ಬರುತ್ತೆ, ವಾಹನದಿಂದ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಆದಷ್ಟು ನೀವು ಹನುಮಾನ್ ಚಾಲೀಸವನ್ನು ಇವತ್ತಿನ ದಿವಸ ಪಠಣೆ ಮಾಡಿದ್ದೆ ಆದಲ್ಲಿ ಶುಭ ಕಾರ್ಯಗಳಿಗೆ ಒಂದಷ್ಟು ಅಭಿವೃದ್ಧಿ ಬರುತ್ತೆ. ಇಲ್ಲಾಂದರೆ ಇವತ್ತಿನ ದಿವಸ ಮಿಥುನ ರಾಶಿಯವರಿಗೆ ಅಷ್ಟು ಉತ್ತಮದ ಕಾಲವಲ್ಲ ಅಂತ ನಾವು ನೋಡ್ತೀವಿ. ಹಾಗೆ ಕಟಕ ರಾಶಿಯವ್ರಿಗೆ ಕಟಕ ರಾಶಿಯವ್ರಿಗೆ ಇವತ್ತಿನ ದಿವಸ ಬಹಳ ವಿಶೇಷ ಫಲಪ್ರಾತಿನಿಧ್ಯ ಇದೆಯಾ? ಖಂಡಿತವಾಗಿ ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಇವ್ರಿಗೂ ಸಹಿತವಾಗಿ ನಿಮ್ಮ ಕಾರ್ಯದಲ್ಲಿ ವಿಳಂಬತೆಯನ್ನು ತೋರಿಸುತ್ತೆ. ಕಾರ್ಯದಲ್ಲಿ ವಿಳಂಬ, ಮಾತುಕತೆಗಳಿಂದ ವ್ಯಾಜ್ಯಗಳು ಬರ್ತಕ್ಕಂಥದ್ದು, ನೆರೆಹೊರೆಯವರಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಹಸ್ತಕ್ಷೇಪವನ್ನು ಮಾಡ್ದಲೇ ಇರ್ತಕ್ಕಂಥದ್ದು ಬಹಳ ವಿಶೇಷ. ನೋಡಿ, ನಿಮ್ಮ ಕೆಲಸದಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸುತ್ತೆ ಕಟಕ ರಾಶಿಯವ್ರಿಗೆ. ಚೂರು ಜಾಗರೂಕತೆ, ಹತ್ತರಾಧಿಪತಿ ಆಗಿರ್ತಕ್ಕಂಥದ್ದು, ಮೂರರ ಸ್ಥಾನದಲ್ಲಿ ಪ್ರಯತ್ನಗಳು ಸ್ವಲ್ಪ ವಿಫಲ ಅಂತ ನಾವು ನೋಡ್ತೇವೆ. ಆದಷ್ಟು ನೀವು ಆಂಜನೇಯನ ಅಷ್ಟೋತ್ತರಗಳನ್ನು ಅಥವಾ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ, ಖಂಡಿತ ಶುಭ ಫಲಪ್ರಾಪ್ತಿಯಾಗುತ್ತೆ. ಸೂರ್ಯನ ಅಭಿಮುಖವಾಗಿ ಗಾಯತ್ರಿ ಮಂತ್ರಗಳನ್ನು ಹೇಳಿ. ಆದಷ್ಟು ಕಟಕ ರಾಶಿಯವರು ಸಹಿತವಾಗಿ ಆರೆಂಜ್ ಎನರ್ಜಿಯನ್ನು ಯೂಸ್ ಮಾಡಿ, ಬಹಳ ವಿಶೇಷವಾಗಿ ಫಲಪ್ರಾಪ್ತಿಯಾಗುತ್ತೆ. ಹಾಗೆ ಸಿಂಹರಾಶಿ, ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ದನದ ಅಡಚಣೆ ಬರ್ತಕ್ಕಂಥದ್ದು, ಹಣದ ಅಡಚಣೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ.
ನಿಮಗೆ ಅಡಚಣೆ ಅಂದರೆ ಅಭಿವೃದ್ಧಿಯ ಕಾರ್ಯ ಕುಂಠಿತ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕುಟುಂಬದಲ್ಲಿ ಸ್ವಲ್ಪ ಸಾಮರಸ್ಯವನ್ನು ಕದಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದಷ್ಟು ಜಾಗರೂಕತೆ, ಮಿಕ್ಕ ವಿಚಾರದಲ್ಲಿ ಸಾಧಾರಣ ಫಲಗಳನ್ನು ನೋಡ್ತಕ್ಕಂಥದ್ದು ಇವತ್ತಿನ ದಿವಸ ಬರ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ ಯಥಾಸ್ಥಿತವಾಗಿ ಇವತ್ತಿನ ದಿವಸ ಕಡಿಮೆ ಅಥವಾ ಹಣದ ಒಂದು ಯಾವುದೋ ರೊಟೇಷನ್ಸ್ಗೆ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸೂರ್ಯನ ಆರಾಧನೆಯನ್ನು ಮಾಡಿ ನೀವು ಸಹಿತವಾಗಿ ಆರೆಂಜ್ ಎನರ್ಜಿ ಅಥವಾ ಯೆಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಅಭಿವೃದ್ಧಿಯ ಕಾರ್ಯ ಬರುತ್ತೆ. ಭಾಳ ವಿಶೇಷವಾಗಿ ಆಂಜನೇಯ ದೇವಸ್ಥಾನ ಭೇಟಿ ಕೊಡೋದು ಮರಿಬೇಡಿ. ಹಾಗೆ ಕನ್ಯಾ ರಾಶಿ, ಕನ್ಯಾ ರಾಶಿಯವರಿಗೆ ಮನೋಬಲನೇ ಇಲ್ಲದಲೇ ಇರ್ತಕ್ಕಂಥದ್ದು ಇರುತ್ತೆ. ಮನೋಜವಂ ಮನೋಜವಂ ಮಾರುತ ತತ್ತುಲ್ಯ ವೇದಂ ಜಿತೇಂದ್ರಿಯಂ ಬುದ್ಧಿವಾತಾಂ ವರಿಷ್ಠಂ ವಾತಾತ್ಮಜಂ ವಾನರಾಧೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಮಂತ್ರವನ್ನು ಕನ್ಯಾ ರಾಶಿಯವರು ಹೇಳಿದ್ದೆ ಆದರೆ ಇಡೀ ದಿವಸದಲ್ಲಿ ಬಹಳ ಉತ್ಕೃಷ್ಟ ಫಲಗಳನ್ನು ನಾವು ನೋಡ್ಬೋದಾಗುತ್ತೆ. ಇಲ್ಲಾಂದರೆ ತಮ್ಮ ಪ್ರಯತ್ನದಲ್ಲಿ ಗೆಲುವು ಇಲ್ದಲೇ ಇರತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಬಹಳ ವಿಶೇಷವಾಗಿ ನೀವು ಸಹಿತವಾಗಿ ಅಭಿವೃದ್ಧಿಯ ಕಾರ್ಯಗಳಿಗೋಸ್ಕರ ಆಂಜನೇಯನ ಅಥವಾ ಮಾರುತಿ ಹನುಮಂತನ ಟೆಂಪಲ್ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ, ಆದಷ್ಟು ಶಿವನ ಒಂದು ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಮಾಡಿ, ಖಂಡಿತವಾಗಿ ಒಳ್ಳೆಯ ಶುಭ ಕಾಲ ಬರುತ್ತೆ. ನೀವು ಆದಷ್ಟು ಆರೆಂಜ್ ಎನರ್ಜಿ ಯೂಸ್ ಮಾಡಿ ಭಾಳ ವಿಶೇಷವಾಗಿ ಬಲಪ್ರಾಪ್ತಿ. ತುಲಾರಾಶಿ, ತುಲಾರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿವಸ ವಿಶೇಷ ಫಲ ಇದೆಯಾ? ಅಬ್ಸಲ್ಯೂಟ್ಲಿ ಇವತ್ತಿನ ನಷ್ಟದಲ್ಲಿ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ನಷ್ಟ ಇವತ್ತು ಅಷ್ಟು ನಷ್ಟ ಇಲ್ಲ, ಒಂದಷ್ಟು ಅಭಿವೃದ್ಧಿಯ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ಎಲ್ಲ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯ ಕಾರ್ಯ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ವಿಶೇಷ ಫಲ ಪ್ರಾತಿನಿಧ್ಯವನ್ನು ನಾವು ನೋಡ್ಬೋದಾಗುತ್ತೆ. ಆದಷ್ಟು ತುಲಾರಾಶಿಯವರು ಈ ಬ್ಲೂ ಎನರ್ಜಿ ಅಥವಾ blue energy green energy use ಮಾಡೋದ್ರಿಂದ ಭಾಳ ವಿಶೇಷ ಫಲ ಪ್ರಾತಿನಿಧ್ಯವನ್ನು ನಾವು ನೋಡ್ಬೋದು. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಲಾಭದಲ್ಲಿ ಕೊರತೆ ಬರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಲಾಭದಲ್ಲಿ ಸ್ವಲ್ಪ ಮಟ್ಟಿಗೆ ಕೊರತೆ, ಆರೋಗ್ಯದಲ್ಲಿ ಕೊರತೆ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗಿರೋದ್ರಿಂದ ಸ್ವಲ್ಪ ನೀವು ಓಂ ಹಂ ಹನುಮತೇ ನಮಃ, ಓಂ ಅಂ ಹನುಮತೇ ನಮಃ ಆದಷ್ಟು ಈ ಮಂತ್ರವನ್ನು ಚಾಂಟ್ ಮಾಡಿ. ರೆಡ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಹಣೆಯಲ್ಲಿ ಕುಂಕುಮವನ್ನು ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಧನುರಾಶಿ, ಧನುರಾಶಿ ನೋಡೋದಾದರೆ ನಿಮ್ಮ ಉನ್ನತ ಅಧಿಕಾರಿಗಳು ಏನೋ ಒಂದು ಕಾರ್ಯಗಳಿಗೆ ನಿಮಗೆ ಒಂದು ಪ್ರಾಧಾನ್ಯತೆಯನ್ನು ಕೊಡಬೇಕಾಗಿತ್ತು, ಆದರೆ ಇವತ್ತಿನ ದಿವಸ ಅದು ಮುಂದೂಡಲ್ಪಡುತ್ತೆ, ಸ್ವಲ್ಪ ಪೋಸ್ಟ್ಪೋನ್ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆದಷ್ಟು ನೀವು ಧನುರಾಶಿಯವರು ನೀವು ಸಹಿತವಾಗಿ ಓಂ ಹಂ ಅಂಗಾರಕಾಯ ನಮಃ ಈ ವಿಶೇಷವಾದಂಥ ಮಂತ್ರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ನೀವು ಸಹಿತವಾಗಿ ರೆಡ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ.
makara rashi. ಮಕರ ರಾಶಿಯವರಿಗೆ ಫಲ ವಿಶೇಷವಾಗಿದೆಯಾ? ಒಂಬತ್ತರ ಸ್ಥಾನದಲ್ಲಿ, ಭಾಗ್ಯಸ್ಥಾನದಲ್ಲಿ ಖಂಡಿತವಾಗಿ ನಿಮಗೆ ಇವತ್ತಿನ ದಿವಸ ದೇವರ ಆಶೀರ್ವಾದ ಇರೋದಿಲ್ಲ. ಕಾರ್ಯದಲ್ಲಿ ವಿಳಂಬತೆಯನ್ನು ತೋರಿಸುತ್ತೆ. ಅಧರ್ಮವಾಗಿ ನಡೀತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮಾತಿಗೆ ತಪ್ಪತಕ್ಕಂಥ ಸನ್ನಿವೇಶಗಳು ಮಕರ ರಾಶಿಯವರು ಬರುತ್ತೆ. ಇವತ್ತಿನ ದಿವಸ ಯಾರಿಗೂ ಮಾತು ಕೊಡಕ್ಕೆ ಹೋಗ್ಬೇಡಿ. ಮಾತು ಕೊಟ್ಟಿದ್ದೆ ಆದಲ್ಲಿ ಆ ಕಾರ್ಯಕ್ಕೆ ವಿಳಂಬ ಬರ್ತಕ್ಕಂಥ ಸನ್ನಿವೇಶ ಮಕರ ರಾಶಿಯವ್ರಿಗಿರೋದ್ರಿಂದ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು, ಪ್ರಯಾಣದ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗ್ತದೆ. ಬ್ಲೂ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಒಳ್ಳೆಯದಾಗುತ್ತೆ. kumbha rashi. ಕುಂಭರಾಶಿಯವರಿಗೆ ವಿಶೇಷ ಫಲಪ್ರಾತಿನಿಧ್ಯ ಇದೆಯಾ? ಕುಂಭರಾಶಿಯವರಿಗೆ ಖಂಡಿತವಾಗಿ ನಿಮ್ಮ ಕಷ್ಟ ನಷ್ಟಗಳಿಂದ ಅಭಿವೃದ್ಧಿಯ ಕಾಲ ಅಂತ ನಾವು ನೋಡ್ತೀವಿ. ಇವತ್ತಿನ ದಿವಸ ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ಕೊಡುತ್ತೆ. ಶಿವನ ಆರಾಧನೆಯನ್ನ ಮಾಡಿ ಖಂಡಿತ ಬಹಳ ವಿಶೇಷ ಎಲ್ಲ ಕಷ್ಟ ನಷ್ಟಗಳಿಂದ ಕೂಡ ಅಭಿವೃದ್ಧಿಯನ್ನ ನೋಡ್ತಕ್ಕಂಥ ಸನ್ನಿವೇಶ ಇವತ್ತಿನ ದಿವಸ ಬಹಳ ವಿಶೇಷ ಲಾಭಸ್ಥಾ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಇವತ್ತಿನ ದಿವಸ ಒಳ್ಳೆಯ ಕಾರ್ಯ ಇದೆಯಾ? ಖಂಡಿತ ಇವತ್ತಿನ ದಿವಸ ಅಭಿವೃದ್ಧಿಯ ಕಾರ್ಯ ಕುಂಠಿತ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಣದ ಅಡಚಣೆ ಬರ್ತಕ್ಕಂಥದ್ದು, ನಿಮ್ಮ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಸೂರ್ಯನ ಆರಾಧನೆಯನ್ನ ಮಾಡಿ ಮಿಥುನ ಮೀನರಾಶಿಯವರು ಖಂಡಿತ ಒಳ್ಳೆಯದಾಗುತ್ತೆ. ಆರೆಂಜ್ ಎನರ್ಜಿ ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಶುಭವನ್ನ ಮಂಗಳವಾರದ ದಿವಸ ತಂದ್ಕೊಡುತ್ತೆ. ಇಷ್ಟು ಇವತ್ತಿನ ದಿವಸ ಬರ್ತಕ್ಕಂಥ ದ್ವಾದಶ ರಾಶಿಗಳು ಫಲಾನುಫಲಗಳಿರುತ್ತೆ. ಯಾರು ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.